शिवने भक्तिदार but it ಇವತ್ತಿರೋ ನಮ್ಮ ಹೊಸಕೋಟೆ ನಗರದಲ್ಲಿ ಮೊದಲನೇ ಕಾರ್ತಿಕ ಸೋಮವಾರ ಸೃಷ್ಟಿ ಪೂಜೆ ಕೂಡ ನಡೀತಾ ಇರಬೇಕಾದಂಥ ಸಂದರ್ಭದಲ್ಲಿ ಅತ್ಯಂತ ಪವಿತ್ರವಾದ ದಿನ ಇವತ್ತು ನಮ್ಮ ಹೊಸಕೋಟೆ ನಗರಕ್ಕೆ ಅತ್ಯಂತ ಪ್ರಸಿದ್ಧವಾದಂಥ ಊರ್ ಭಾಗದ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಏನು ಈ ಭಾಗದಲ್ಲಿ ನಮ್ಮ ಪಾರ್ವತಿಪುರ ಆಗಿರ್ಬೋದು ಗೌತಮ್ ಕಾಲೋನಿ ಆಗಿರ್ಬೋದು ಶರ ಬಡಾವಣೆ ಆಗಿರ್ಬೋದು ಈ ಸುತ್ತಮುತ್ತ ಇರ್ತಕ್ಕಂಥ ಭಾಗಗಳಿಗೆಲ್ಲ ಕೂಡ ಹಿಂದೆಯಿಂದಲೂ ಕೂಡ ಪುರಾತನವಾಗಿ ಪೂಜೆ ಮಾಡ್ಕೊಂಡು ಬಂದಂಥ ಅಶ್ವಥ್ ಕಟ್ಟೆ ಇವತ್ತು ಜೀರ್ಣೋದ್ಧಾರದ ಕಾರ್ಯಕ್ರಮ ಇವತ್ತು ಏನು ಹಮ್ಮಿಕೊಂಡಿದ್ದಾರೆ ಇವತ್ತು ಅತ್ಯಂತ ಅದ್ಭುತವಾಗಿ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಮುಖಂಡರುಗಳು ಯಾರ್ಯಾರು ನಗರದ ವಾಸಿಗಳವರು ಎಲ್ಲರೂ ನಮ್ಮ ಕಾರ್ಯಕರ್ತರುಗಳ ಸೇರಿಕೊಂಡು ವಿಶೇಷವಾಗಿ ಸುಬ್ಬಣ್ಣವರು ಇದ್ರ ಬಗ್ಗೆ ಕಾಳಜಿ ತಗೊಂಡು ಈ ಒಂದು ಭಾಗನ ಇನ್ನು ಹಿಂದೆಯಿಂದ ಪಾರ್ಕಿಂಗ್ ಆಗಿತ್ತು ಬೇರೆ ಬೇರೆ ಕಾರಣಗಳಿಗೆ ಬಳಕೆ ಆಗ್ತಾ ಇದ್ದ ಒಂದೊಳ್ಳೆ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಉದ್ಯಾನವನ ಥರ ಮಾಡಬೇಕು ಅಶ್ವತ್ ಕಟ್ಟೆಯನ್ನು ಅಭಿವೃದ್ಧಿ ಮಾಡಬೇಕು ಇಲ್ಲಿ ಮೂಲವಾಗಿ ಬಂದು ಯಾರು ಆರಾಧನೆ ಮಾಡ್ತಾಯಿದ್ರು ಪೂಜೆ ಮಾಡ್ತಾಯಿದ್ರು ಆ ಪೂಜೆಗಳು ಕೂಡ ನಡಿಬೇಕು ಅಂತೇಳಿ ಹಳೇಗಿದ್ದಂಥ ಏನು ನಾಗರ ಕಲ್ಲುಗಳಿತ್ತು ಅವನ್ನ ಭಿನ್ನ ಮಾಡದೆ ಕೆಡಿಸ್ದೆ ಅವನ್ನ ಉಳಿಸ್ಕೊಂಡು ವಿಶೇಷವಾಗಿ ಭಾಗಕ್ಕೆ ಏನೊಂದು ಹೊಸದಾಗಿ ಕಲ್ಲನ್ನ ತಂದು ಪ್ರತಿಷ್ಠಾಪನೆ ಮಾಡಬೇಕಿತ್ತೋ ಅವನ್ನ ಸುಮಾರೊಂದು ಆರು ತಿಂಗಳಿಂದ ಆರು ತಿಂಗಳುಗಳ ಶ್ರಮದಿಂದ ಇವತ್ತು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅದರಿಂದ ಈ ಸಂದರ್ಭದಲ್ಲಿ ಅವ್ರಿಗೆ ಅವರ ಕುಟುಂಬ ವರ್ಗದವ್ರಿಗೆ ಅವರ ಹಿತೈಷಿಗಳಿಗೆ ಇಲ್ಲಿ ಕೈ ಜೋಡಿಸಿ ಅಭಿವೃದ್ಧಿ ಮಾಡಿದಂಥ ಎಲ್ಲರಿಗೂ ಕೂಡ ನನ್ನ ಮನಸ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ ಯಾಕಂದರೆ ಅತ್ಯಂತ ವಿಶೇಷವಾದಂಥ ಜಾಗ ಇದು ಹೊಸಕೋಟೆ ನಗರಕ್ಕೇ ಊರು ಬಾಗಲಂಥ ಖ್ಯಾತ ಆಗಿದ್ದು ಇವತ್ತು ನಾವು ನೋಡ್ತಾ ಇದ್ದಂಗೆ ನಗರ ಬೆಳ್ಕೊಂಡು ಎಲ್ಲ ದಿಕ್ಕುಗಳಲ್ಲಿ ಕೂಡ ಹೋಗ್ತಾ ಇರಬೇಕಾದಾಗ ಮೂಲವಾಗಿ ನಗರ ಎಲ್ಲಿಂದ ಪ್ರಾರಂಭ ಆಯಿತು ನಗರದ ಊರು ಬಾಗಿಲು ಯಾವುದು ಅಂತೇಳಿ ನಾವೊಂದು ನೆನಪಿಟ್ಕೊಂಡಿರಬೇಕು ಶಾಶ್ವತವಾಗಿ ಇದು ಉಳಿದೋಗ್ಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಯಾವುದೇ ಒಂದು ಕೆಲಸ ಮಾಡಿದ್ರೆ ಅದು ಇವತ್ತಿಗೆ ನಾಳೆಗಲ್ಲ ಮುಂದೆ ಬರೋಂಥ ಎಲ್ಲ ಪೀಳಿಗೆಗಳಿಗೂ ಕೂಡ ಒಂದು ಗುರ್ತಾಗಿ ಉಳಿದೋಗ್ಬೇಕು ಒಂದು ಸಾಕ್ಷಿ ಗುಡ್ಡೆಯಾಗಿ ಇರಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಮಾಡಿ ಅದರ ಜೊತೆಗೆ ಇವತ್ತು ನಾಗರ ಕಲ್ಲುಗಳಿಗೆ ಮಾಡೋದು ಒಂದೇ ಅಲ್ಲದೆ ಅದರ ಜೊತೆಗೆ ವಿಶೇಷವಾಗಿ ಶಿವಲಿಂಗದ ಒಂದು ಸ್ಥಾಪನೆ ಕೂಡ ಮಾಡಿ ಇಲ್ಲಿ ಶಿವನ ಆರಾಧನೆ ಕಾರ್ತಿಕ ಮಾಸ ಇರೋದ್ರಿಂದ ಶಿವನ ಆರಾಧನೆ ಕೂಡ ಇಲ್ಲಿ ಆಗಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತಿನ ಮಾಡಿದ್ದಾರೆ ಸರಸಮಾನವಾಗಿ ನಾನು ಅನ್ಕೋತೀನಿ ಎಲ್ಲ ದಾನಿಗಳು ಹಿತೈಷಿಗಳು ಈ ದೇವಸ್ಥಾನಕ್ಕೆ ಈ ಒಂದು ಭಾಗಕ್ಕೆ ಸೇರಂಥ ಎಲ್ಲ ಕುಟುಂಬದವರೆಲ್ಲರೂ ಕೂಡ ಸೇರಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿಗಳ ಒಂದು ವೆಚ್ಚದಲ್ಲಿ ಇವತ್ತು ಇದನ್ನ ಮಾಡಿದ್ದಾರೆ ಒಳ್ಳೆ ಕೆಲಸನ ಮಾಡಿದರೆ ಎಲ್ಲರೂ ಕೂಡ ಕೈ ಜೋಡಿಸಿ ಇವತ್ತು ಈ ಕೆಲಸ ಆಗಿದೆ ಕಾರ್ಯ ಆಗಿದೆ ಅದರಿಂದ ಮುಂದಿನ ದಿನಗಳಲ್ಲಿ ಇದಕ್ಕೊಂದು ಕಾಂಪೌಂಡ್ ಹಾಕ್ಕೊಡ್ಬೇಕಾಗಿದೆ ಒಂದು ಸ್ಟೀಲ್ ಗ್ರಿಲ್ ಕಾಂಪೌಂಡ್ ಹಾಕೊಟ್ಟು ಅಂಗನವಾಡಿ ಮತ್ತೆ ಇಲ್ಲಿ ಏನು ಅಶ್ವತ್ಕಟ್ಟೆ ಕಟ್ಟೆ ಮುಂದೆ ಇರೋ ಜಾಗನ ಶಾಶ್ವತವಾಗಿ ಒಂದೊಳ್ಳೆ ತಂಗುದಾಮ ಆಗಿರ್ಬೋದು ಉದ್ಯಾನವನ ಆಗಿರ್ಬೋದು ಪಾರ್ಕ್ ಆಗಿರ್ಬೋದು ಆ ಥರದಲ್ಲಿ ಬಂದು ವಿಶ್ರಾಂತಿ ಪಡ್ಕೊಳಕ್ಕೆ ಒಂದು ಒಳ್ಳೆ ಜಾಗ ಆಗಲಿ ಅಂತೇಳಿ ಇವತ್ತು ಈ ಕೆಲಸನ ಮಾಡಿದೀವಿ ಈಗಾಗ್ಲೇನೆ ಯಾರು ಬಂದು ದೇವರಿಗೆ ನಮಸ್ಕಾರ ಹಾಕಿ ಪೂಜೆ ಮಾಡಿ ಬಂದು ಕೂತ್ಕೊಳ್ಳೋದು ಈಗಾಗಲೇನೆ ಬೆಂಚ್ ಗಳನ್ನೂ ಕೂಡ ಹಾಕ್ಸಿದೀವಿ ಅದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಒಂದು ಸುತ್ತು ಒಂದು ಫೆನ್ಸ್ ಹಾಕಿ ಮಾಡ್ಕೊಳ್ಳೋಣ ಅಂತ ಪ್ರಯತ್ನ ಮಾಡ್ತಿದೀವಿ ಎಲ್ಲ ಜಾಗ ಓಡಿಸಿ ಗುರುತಿಸಿ ಮಾಡಿಕೊಟ್ರೆ ಈ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಸಮುದಾಯ ಭವನಕ್ಕೂ ಕೂಡ ಏನೊಂದು ಜಾಗನ ಇಲ್ಲಿರ್ತಕ್ಕಂಥ ಎಲ್ಲ ಯುವಕರುಗಳೆಲ್ಲ ಹುಡುಕಿಕೊಡದೆ ಆದ್ರೆ ಇಲ್ಲೊಂದು ಸಮುದಾಯ ಭವನ ಮಾಡಿದ್ರು ಕೂಡ ಇಲ್ಲಿರ್ತಕ್ಕಂಥ ಕುಟುಂಬಗಳಿಗೆ ಎಲ್ಲಕ್ಕೂ ಕೂಡ ಸರಳವಾಗಿ ಅವ್ರ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಳೋಕೆ ಎಲ್ಲಕ್ಕೂ ಒಂದು ಅನುಕೂಲ ಆಗುತ್ತೆ ಆ ಒಂದು ಸಮುದಾಯ ಭವನಕ್ಕೂ ಕೂಡ ಏನೇ ನಾವು ಸಹಕಾರ ಮಾಡಬೇಕು ಎಲ್ಲ ಮಾಡೋದಕ್ಕೂ ಕೂಡ ನಾವು ರೆಡಿ ಇದ್ದೀವಿ ಈಗಾಗಲೇ ಹಿಂದೆಗಡೆ ಚಾವಡಿ ಇರಲಿಲ್ಲ ಚಾವಡಿಗೂ ಕೂಡ ಅವಕಾಶ ಮಾಡಿಕೊಟ್ಟು ಇವತ್ತು ದೇವರುಗಳನ್ನ ಅಲ್ಲೆಲ್ಲ ಅವಕಾಶ ಆಗಿದೆ ಬೇರೆ ಬೇರೆ ಕಡೆಯನ್ನು ಆ ಶುದ್ಧ ಕುಡಿಯುವ ನೀರಿನ ಘಟಕ ಆಗಿರ್ಬೋದು ಇಲ್ಲಿ ಸುತ್ತಮುತ್ತ ಮುಂದಿನ ದಿನಗಳಲ್ಲಿ ವ್ಯವಸ್ಥೆ ಚರಂಡಿ ಆಗಿರ್ಬೋದು ರಸ್ತೆಗಳಾಗಿರ್ಬೋದು ಇವೆಲ್ಲವನ್ನು ಕೂಡ ಮಾಡಿಕೊಟ್ಟು ಇಲ್ಲಿ ವಿಶೇಷವಾಗಿ ಕೆಳಗಡೆ ಏನು ನಮ್ಮ ಪಾರ್ವತಿಪುರದಲ್ಲಿ ಕೆಳಗಡೆ ಂತಹ ಮಲ್ಲಮ್ಮ ದೇವಿಯ ಗುಡಿ ಏನಿತ್ತು ಮಲ್ಲಮ್ಮ ದೇವಿಯ ಗುಡಿಯಲ್ಲಿ ನಾವು ಸುಮಾರು ದಿನದಿಂದ ನೋಡಿದಾಗೆಲ್ಲ ಭೂಮಿ ನೆಲದ ಮೇಲೆ ಪೂಜೆ ಮಾಡ್ತಾ ಇದ್ದಿದ್ದು ಅದಕ್ಕೂ ಕೂಡ ನಾವು ಒಂದು ಆಶ್ವಾಸನೆಯನ್ನ ನಾವು ಒಂದು ಮಾತನ್ನ ಕೊಟ್ಟಿದ್ವಿ ಆ ದೇವಿಗೆ ಆರಾಧನೆ ಮಾಡೋಕೆ ಅಲ್ಲಿ ಗ್ರೆನೇಟ್ ಅಂತ ಅಂತೇಳಿ ಮುಂದಿನ ದಿನಗಳಲ್ಲಿ ಆ ತಾಯಿ ಆಶೀರ್ವಾದ ಇರಲಿ ಅಂತ ಬಯಸ್ತಾ ಆ ದೇವಸ್ಥಾನಕ್ಕೆ ಏನು ಗ್ರೆನೇಟ್ ಹಾಕೊಡ್ಬೇಕು ಆ ಕೆಲಸನು ಮಾಡಿ ಮುಗಿಸ್ಕೊಡ್ತೀವಿ ಅಂತೇಳಿ ಕೆಲಸ ಪ್ರಾರಂಭ ಆಗಿದೆ ಇನ್ನೇನು ಅದನ್ನ ಪೂಜೆ ಮುಗಿಯುವಾಗ ಅದನ್ನು ಕೂಡ ಬಂದು ಉದ್ಘಾಟನೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಶ್ರದ್ಧೆಯಿಂದ ಭಕ್ತಿಯಿಂದ ಯಾರೆಲ್ಲರೂ ಕೂಡ ಈ ಕೆಲಸ ಮಾಡೋರೆ ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಮನಸ್ಪೂರಕವಾದಂತಹ ಅಭಿನಂದನೆಗಳನ್ನ ಹೇಳಿ ಶುಭ ಕೋರ್ತಾ ಇದ್ದೀನಿ ಧನ್ಯವಾದಗಳು ಒಳ್ಳೊಳ್ಳೆ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಸುಮಾರು ದೇವರುಗಳು ತಂದು ಆಷಾಢ ಮಾಸದಲ್ಲಿ ಒಳ್ಳೆ ಪೂಜೆಗಳನ್ನು ಮಾಡ್ತಾರೆ ಆ ಟೈಮಲ್ಲಿ ನನ್ನೂ ಸಹ ಪೂಜೆ ಕಾರ್ಯಕ್ರಮಕ್ಕೆ ಕರೆದಿದ್ದೀವಿ ಆ ಟೈಮಲ್ಲಿ ಅಶ್ವಥ್ ಕಟ್ಟೆ ಜೀರ್ಣೋದ್ಧಾರ ಹಬ್ಬಲ್ವಾ ಯಾರ ಕಿತ್ತಾಕೃತಿ ಬಿಟ್ಬಿಟ್ಟಿದ್ರು ಅವಾಗ ನಾವು ಇಟ್ಕೊಂಡು ಹಣ ಶಾಸಕರ ಕೂಡ ಮಾತಾಡಿ ಏನೋ ನಾವೇ ಮಾಡೋಣ ಗುರು ರವಿ ಅಂತೇಳಿ ರವಿ ಮತ್ತು ನಾವೆಲ್ಲರೂ ಎಲ್ಲ ಸೇರ್ಕೊಂಡೆ ನಾವೆಲ್ಲ ಒಂದೇ ಕುಟುಂಬ ಎಲ್ಲರೂ ಸೇರಿಕೊಂಡು ಇವತ್ತು ಜೀರ್ಣೋದ್ಧಾರ ಮಾಡಿದ್ವಿ ಇವತ್ತು ವಿಶೇಷ ಏನಂದರೆ ಕಾರ್ತಿಕ ಸೋಮವಾರ ಕಾರ್ತಿಕ ಸೋಮವಾರದಲ್ಲಿ ಮತ್ತೆ ನಾವು ಶಿವಲಿಂಗ ಸಹ ಪ್ರತಿಷ್ಠಾಪನೆ ಮಾಡಿದ್ವಿ ದೇವರು ಎಲ್ಲ ನಮ್ಮ ತಾಲೂಕಿನ ಜೀವನಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಮತ್ತು ಪಾರ್ವತಿಪುರದ ಎಲ್ಲ ಓಂಶಕ್ತಿಗಳ ಬಳಗದ ಯುವಕರು ಮತ್ತು ನಮ್ಮ ಹಿರಿಯ ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ ಯಾಕಂದರೆ ಎಲ್ಲರೂ ಸಹ ಒಂದು ಎರಡು ತಿಂಗಳಿಂದ ಇಪ್ಪತ್ನಾಲ್ಕು ಗಂಟೆ ಎಲ್ಲ ನಮ್ಮ ಯುವಕರು ಇಲ್ಲಿ ಕೆಲಸ ಮಾಡಿ ಒಳ್ಳೆ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಕಟ್ಟಿದರೆ ನಮ್ಮ ಇದು ಬಂದಿಲ್ಲಿ ಕುತ್ಕೊಂಡ್ರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗ್ತಿಲ್ಲ ಆ ರೀತಿ ಆದರೆ ದೇವರೆಲ್ಲರೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ದಿನ ಸ್ನಾರ್ಥಿಕ ಸೋಮವಾರ ಎರಡು ದಿನದೇ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಎರಡು ದಿನ ಸಹ ನಾವು ಬೆಂಗಳೂರಿಂದ ಉಸ್ರಾಂತ ಪೋಹಿತನ ಕಟ್ಟಿಸಿ ಅವರು ಅಶ್ವತ್ ಕಟ್ಟೆ ಪೂಜೆಗಳನ್ನು ಮಾಡುವಂಥ ಪೋಹಿತನ ಕಟ್ಟಿಸಿ ಎರಡು ದಿನಗಳ ಕಾರ್ಯಕ್ರಮ ನಾವು ಪೂಜಾ ಕಾರ್ಯಕ್ರಮ ಪಾಲ್ಗೊಂಡಿದ್ವಿ ಪಾಲ್ಗೊಂಡು ಅವರು ನಮಗೆ ಒಳ್ಳೆ ತುಂಬ ಅಚ್ಚುಕಟ್ಟಾಗಿ ಪೂಜಾ ಕಾರ್ಯಕ್ರಮವನ್ನು ಮತ್ತು ಎರಡು ದಿನಗಳು ರೈಟ್ ಸಮೇತ ಸೇರಿ ಎರಡು ತಿಂಗಳು ಸತತವಾಗಿ ಪೂಜಾ ಕಾರ್ಯಕ್ರಮ ನಡೆಸಿ ಈಗ ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀವಿ ಈಗ ಊಟದ ವ್ಯವಸ್ಥೆನಂತ ಹೆಣ್ಣುಮಕ್ಕಳಿಗೆ ಭಾಗಿಯನ್ನು ಕೊಡುವ ಕಾರ್ಯಕ್ರಮವನ್ನು ಸಹ ನಾನೆಲ್ಲ ಯೂ ಅಂಗಡಿ ಮಾಡಿದ್ದೀವಿ ಇದೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಶುಭ ಕೊಡ್ತೇನೆ